ಮಿತ್ರರೇ, ಇವತ್ತು ಈ ಪತ್ರಿಕಾಗೋಷ್ಠಿ ಮೂಲ ಉದ್ದೇಶ ಜಗದ್ಗುರು ಭಗವಾನ್ ವೇದವ್ಯಾಸ ಬ್ರಹ್ಮಶ್ರೀ ಮಠ, ಕರ್ನಾಟಕ ರಾಜ್ಯ, ಬೆಂಗಳೂರು, ದಿನಾಂಕ 15/9/2024ರಂದು ಪತ್ರಿಕಾಗೋಷ್ಠಿಯನ್ನು ನಾವು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ವಿಷಯ ಕಾಶಿ ಮಾದರಿಯಲ್ಲಿ ಗಂಗಾರತಿ ಮಹೋತ್ಸವ ವೇದವ್ಯಾಸ ಮಾಲೆ ಅಭಿಯಾನ ಹಾಗೂ ಮನೆ ಮನಗಳಲ್ಲಿ ಸಂಸ್ಕಾರ ಬೃಹತ್ ಜನಜಾಗೃತಿ ಅಭಿಯಾನದ ಕಾರ್ಯಕ್ರಮವನ್ನು ಈ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಾಜ್ಯದ ಸುಮಾರು ಏಳೆಂಟು ಜಿಲ್ಲೆಗಳ 48 ತಾಲೂಕಿನ 500ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಸಂಚರಿಸಿ ಶ್ರೀ ಜಗದ್ಗುರು ಭಗವಾನ್ ವೇದವ್ಯಾಸ ಮಹರ್ಷಿ ಪೀಠಾಧ್ಯಕ್ಷರ ನೇತೃತ್ವದಲ್ಲಿ ಬ್ರಹ್ಮಶ್ರೀ ರಾಜು ಗುರೂಜಿಯವರ ನೇತೃತ್ವದಲ್ಲಿ ಕಾಶಿ ಮಾದರಿಯ ಗಂಗಾರತಿ ಮಹೋತ್ಸವ ವೇದವ್ಯಾಸ ಮಾಲೆ ಅಭಿಯಾನ ಹಾಗೂ ಮನೆ ಮನೆಗಳಲ್ಲಿ ಸಂಸ್ಕಾರ ರಹಿತ ಜನಜಾಗೃತ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ.
ಜಗದ್ಗುರು ಭಗವಾನ್ ವೇದವ್ಯಾಸ ಬ್ರಹ್ಮರ್ಷಿ ಪೀಠ ಬೆಂಗಳೂರು ಪೀಠಾಧ್ಯಕ್ಷರಾಗಿ ಬ್ರಹ್ಮಶ್ರೀ ರಾಜು ಗುರುಸ್ವಾಮೀಜಿಯವರು ಮಾಡಿಕೊಳ್ಳುವ ವಿಜ್ಞಾಪನೆ ಏನೆಂದರೆ, ಕಾಶಿ ಮಾದರಿಯ ಗಂಗಾರತಿ ಮಹೋತ್ಸವ ವೇದವ್ಯಾಸ ಮಾಲಾ ಅಭಿಯಾನ ಹಾಗೂ ಮನೆ ಮನಗಳಲ್ಲಿ ಸಂಸ್ಕಾರ ಬೃಹತ್ ಜನಜಾಗೃತಿ ಅಭಿಯಾನವನ್ನ ಶ್ರೀಮಠದಿಂದ ಆಯೋಜನೆ ಮಾಡಲಾಗಿದೆ. ಇದರ ಉದ್ದೇಶ ಏನಂದ್ರೆ, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಅತಿ ಹಿಂದುಳಿದ ವರ್ಗದ ಕೋಲಿ ಸಮಾಜದ, ಕೋಲಿ ಕಬ್ಬಲಿಗ ಸಮಾಜದ ಯುವಕರಲ್ಲಿ ಸಂಘಟನಾತ್ಮಕವಾಗಿ ನಾವು ಜಾಗೃತಿ ಮಾಡಿ, ಯಾಕಂದ್ರೆ ಈ ಭಾಗದಲ್ಲಿ ನಿರಂತರವಾಗಿ ನಮ್ಮ ಸಮಾಜದ ಮೇಲೆ ಹಲ್ಲೆಗಳಾಗ್ತಾ ಇದ್ದಾವೆ, ಕೊಲೆಗಳಾಗ್ತಾ ಇದ್ದಾವೆ. ಸರ್ಕಾರಗಳು ಯಾವುದೇ ಸರ್ಕಾರ ಬಂದ್ರೂ ನಮ್ಮ ಮೇಲೆ ಕಣ್ಣು ತೆರಿತಾ ಇಲ್ಲ. ST ಸೌಲಭ್ಯಗಳಂತ ಸಂವಿಧಾನಬದ್ಧವಾಗಿ ಸಿಗಬೇಕಾದಂತ ಹಕ್ಕು ಕೂಡ ನಮ್ಗೆ ದೊರೆಯಕ್ಕೆ ಸಾಧ್ಯವಾಗ್ತಾ ಇಲ್ಲ. ಈ ರಾಜಕೀಯ ಕುತಂತ್ರಗಳಿಂದ ನಮ್ಮ ನಮ್ಮಲ್ಲೇ ತೆಕ್ಕಾಟಗಳನ್ನ ಹಚ್ಚಿ ನಮ್ಮ ಕಮ್ಯುನಿಟಿಗೆ ಸಂವಿಧಾನಬದ್ಧವಾಗಿ ದೊರಕಬೇಕಾದಂತ ಹಕ್ಕುನು ನಮ್ಗೆ ಸುಮಾರು 40 ವರ್ಷಗಳಿಂದ ಹೋರಾಟ ಮಾಡಿದ್ರು ಅದು ದಕ್ತಾ ಇಲ್ಲ. ಆ ಕಾರಣದಿಂದ ನಾವು ಸುಮಾರು 7 ಜಿಲ್ಲೆ, 48 ತಾಲೂಕು, 500 ಹಳ್ಳಿಗಳು, ಆ 500 ಹಳ್ಳಿಗಳಲ್ಲಿ ಆ ಒಂದು ಹಳ್ಳಿಗೆ 10 ಹಳ್ಳಿ ಜೋಡಿಸಿ ನಾವು ಸುಮಾರು 5000 ಹಳ್ಳಿಗಳನ್ನ ಈ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಕೋಬೇಕಂತ ತೀರ್ಮಾನ ಮಾಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ಹಳ್ಳಿ ಹಳ್ಳಿ ಜನಜಾಗೃತಿ ಮಾಡ್ತಾ ನಾವು ಒಂದು ಕೊನೆ ಹಂತಕ್ಕೆ ಬಂದಾಗ ನಾವು ಡೇಟ್ ಅನ್ನ ಅಲೌನ್ಸ್ ಮಾಡ್ತೀವಿ. ಇಲ್ಲಿ ಈ ಕಾರ್ಯಕ್ರಮ ಇಂಥ ಡೇಟ್ಗೆ ದೇವಲ ಗಾಣಗಾಪುರದ ಸ್ವಾಭಿಮಾನದ ಸಿಂಹ ವಿಠಲ್ ಹೇರೂರ್ಜಿ ಅವರ ಶಕ್ತಿ ಕೇಂದ್ರದಲ್ಲಿ ಕೋಲಿ ಕಬ್ಬಲಿಗ ಸಮಾಜದ ಬೃಹತ್ ಶಕ್ತಿ ಪ್ರದರ್ಶನ ಮಾಡುವ ಯೋಜನೆಯನ್ನ ರೂಪಿಸಲಾಗಿದೆ. ಶ್ರೀ ಕ್ಷೇತ್ರ ಧಾರ್ಮಿಕ ಕ್ಷೇತ್ರವಾದ ದೇವಲ ಗಾಣಗಾಪುರದ ಸಂಗಮದಲ್ಲಿ ಕಾಶಿ ಮಾದರಿಯ ಗಂಗಾರತಿ ಮಹೋತ್ಸವ ಕಾರ್ಯಕ್ರಮವನ್ನು ನಡೆಸಿ ಈ ಭಾಗದ ನಮ್ಮ ಎಲ್ಲ ಸಮಾಜ ಬಾಂಧವರಿಗೆ ಒಂದು ಧಾರ್ಮಿಕ ಮಾರ್ಗದರ್ಶನ ನೀಡಬೇಕೆಂದು ಜಗದ್ಗುರು ವೇದವ್ಯಾಸ ಪೀಠ ತೀರ್ಮಾನ ಮಾಡಿ ಪೀಠಾಧ್ಯಕ್ಷರು ಈ ಧರ್ಮ ರಥಯಾತ್ರೆಯನ್ನ ಪ್ರಾರಂಭ ಮಾಡಿದ್ದಾರೆ. ಈ ಧರ್ಮ ರಥಯಾತ್ರೆಗೆ ಎಲ್ಲ ಸಮಾಜ ಬಾಂಧವರು ಸಹಕರಿಸಿ ತಮ್ಮ ತನು ಮನ ಧನದಿಂದ ಗುರು ಕಾಣಿಕೆಯನ್ನ ಗುರುಗಳಿಗೆ ಶ್ರೀಮಠಕ್ಕೆ ಸಮರ್ಪಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ಎಲ್ಲ ಸದ್ಭಕ್ತರಲ್ಲಿ ಶ್ರೀ ಗುರುಪೀಠ ವಿಜ್ಞಾಪನೆ ಮಾಡುತ್ತದೆ.